ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಿದ್ದ 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಸನ್ಮಾನ್ಯ ಶ್ರೀ ಎಸ್.ಆರ್.ವಿಶ್ವನಾಥ್ ರವರು, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಆಯೋಜಿಸಿರೋ ಗ್ರಾಮ ಸಭೆಯಲ್ಲಿ ಸಹಸ್ರಾರು ಜನ ಪಾಲ್ಗೊಂಡಿರುವುದು ಸಂತೋಷದ ಸಂಗತಿ. ಗ್ರಾಮ ಸಭೆಗಳು ಈ ರೀತಿಯ ಹೆಚ್ಚಿನ ಜನರ ಪಾಲ್ಗೊಳ್ಳುವಿಕೆಯಿಂದ ಯಶಸ್ವಿಯಾಗುತ್ತವೆ. ಗ್ರಾಮ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 80ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ 5,000 ಪ್ರೋತ್ಸಾಹಧನ ವಿತರಣೆ, ವಿಶ್ವವಾಣಿ ಫೌಂಡೇಶನ್ ನೆರವಿನಿಂದ ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ, ಬ್ಯಾಗ್, ಕ್ರೀಡಾ ಸಾಮಗ್ರಿಗಳ ವಿತರಣೆ, ಗ್ರಾಮ ಪಂಚಾಯಿತಿಯ ಕೆಳಹಂತದ ಸಿಬ್ಬಂದಿಗಳು ಮತ್ತು ಪೌರಕಾರ್ಮಿಕರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ 2,000 ವಿಶೇಷ ಕಿಟ್ಗಳ ವಿತರಣೆ, ಮಹಿಳಾ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಸಹಾಯಧನದ ಚೆಕ್ ವಿತರಣೆ ಸೇರಿದಂತೆ ಹಲವಾರು ಸವಲತ್ತುಗಳನ್ನು ವಿತರಿಸಿರುವುದು ಸಾರ್ಥಕ ಭಾವ ಉಂಟು ಮಾಡಿದೆ. ಗ್ರಾಮ ಸಭೆಯ ಈ ಯಶಸ್ಸಿನ ಹಿಂದೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಿಬ್ಬಂದಿಗಳ ಪರಿಶ್ರಮವಿರುವುದು ಎದ್ದು ಕಾಣುತ್ತಿದೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀಮತಿ ಅಪೂರ್ವ ಕುಲಕರ್ಣಿ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಅಮರಾವತಮ್ಮ, ಮಾಜಿ ಅಧ್ಯಕ್ಷರಾದ ಶ್ರೀ ಟಿ ಮುನಿರೆಡ್ಡಿ, ಚಂದ್ರಶೇಖರ್, ಉಪಾಧ್ಯಕ್ಷ ಶ್ರೀ ಹೇಮಂತ್ ಕುಮಾರ್, ಮಾಜಿ ಉಪಾಧ್ಯಕ್ಷ ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಾಂತಲಾ ರಾಜಣ್ಣ, ಪದ್ಮಶ್ರೀ, ನಾಗರಾಜು ರೆಡ್ಡಿ, ಕೆ ಬಾಬು, ಸಿ ಮಲ್ಲೇಶ್, ಸುಧಾರಾಣಿ, ಜೀವಿತ ಮುನಿಕೃಷ್ಣ, ಶೋಭಾ ಗೋಪಾಲ್, ಹರೀಶ್ ಎನ್, ಚೈತ್ರ ಕೆಂಪೇಗೌಡ, ಟಿ ನಂಜೇಗೌಡ, ಜೆಸಿ ಮಂಜುನಾಥ್, ಭಾಗ್ಯಲಕ್ಷ್ಮಿ, ವೀಣಾ, ಮುನಿಯಪ್ಪ, ರವಿಚಂದ್ರ, ಸುನಂದ, ಶೋಭಾ, ಮುನಿರತ್ನಮ್ಮ, ಪಿಡಿಒ ದಾಮೋದರ್, ಕಾರ್ಯದರ್ಶಿ ಕುಮಾರಸ್ವಾಮಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸ್ಥಳೀಯರು ಪಾಲ್ಗೊಂಡಿದ್ದರು.
ನಾಯಕನಹಳ್ಳಿಯ 24-25ನೇ ಸಾಲಿನ ಒಂದು ಗ್ರಾಮ ಸಭೆ ತುಂಬ ವಿಜೃಂಭಣೆಯಿಂದ ನಡೀತು. ಶಾಸಕರು ಬಂದು ಇವತ್ತು ಸುಮಾರು 2 ಅವರ್ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದು, ಏನಿವತ್ತು ಮೂಲಭೂತ ಸೌಕರ್ಯಗಳನ್ನು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಕೊಡ್ತಾ ಇದ್ದಾರೆ, ಅದನ್ನೆಲ್ಲ ನೋಡಿದ್ರು, ತುಂಬ ಖುಷಿಪಟ್ಟರು. ಇವತ್ತು ಅಂಗನವಾಡಿಯ ಕಾರ್ಯ ಮಕ್ಕಳಿಗೆ ಇವತ್ತೊಂದು ಆಟ ಸಾಮಾನುಗಳಿರ್ಬೋದು ಮತ್ತು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇವತ್ತು ಇಷ್ಟೊಂದು ಆಟ ಆಡೋಂಥ ಸಾಮಾನುಗಳಿರ್ಬೋದು, ಇವೆಲ್ಲನೂ ಕೊಡ್ತಾ ಇದ್ದೀರಿ. ಮತ್ತು ಎಲ್ಲ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಿಗೆ ಆ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಅವರು ಬ್ಯಾಗುಗಳನ್ನು ಕೊಡಿಸಿದ್ರು. ಅವರು ವಿಶ್ವವಾಣಿ ಮೇಡಮ್ ಅವರು, ಇವರು ನಮ್ಮ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವ್ರಿಗೂ ಮತ್ತು ಅಲೋಕ್ ವಿಶ್ವನಾಥ್ ಅವ್ರಿಗೂ ಈ ನಿಮ್ಮ ಮುಖಾಂತರ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀರಿ. ಮತ್ತು ಎಲ್ಲ ನಮ್ಮ 75% ಹೆಚ್ಚಿಗೆ ತೆಗೆದಿರ್ತಕ್ಕಂಥ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆರು ಊರಿನ SLC ಮತ್ತು PUC ಹೆಚ್ಚಿಗೆ ಮಾರ್ಕ್ಸ್ ತೆಗೆದಿರೋರಿಗೆ 5-5 ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀರಿ ಮತ್ತು 150ಕ್ಕೂ ಹೆಚ್ಚು ಅಂಗವಿಕಲರಿಗೆ ಇವತ್ತು 5-5 ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಪಂಚಾಯಿತಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ. ಮೂಲಭೂತ ಸೌಕರ್ಯಗಳ ಬಗ್ಗೆ ಇವತ್ತು ಏನೇನು ಕುಂದು ಕೊರತೆ ಇತ್ತು ಮತ್ತು 2025ನೇ ಸಾಲಿನ ಏನೊಂದು ಕ್ರಿಯಾ ಯೋಜನೆ ಇತ್ತು, ಅದು ತುಂಬ ಯಶಸ್ವಿಯಾಗಿ ನಮ್ಮ ಪಂಚಾಯಿತಿ ಒಂದು ಗ್ರಾಮ ಸಭೆ. ಶಾಸಕರು ಹೇಳ್ತಾ ಇದ್ರು, ನಮ್ಮ ಇಡೀ ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ 18 ಪಂಚಾಯತಿಗಳಲ್ಲಿ ಹೆಚ್ಚಿಗೆ ಸಹಸ್ರಾರು ಜನ ಸೇರಿದ್ದಾರೆ ಅಂತ ಖುಷಿ ಪಟ್ಟು ಹೋಗಿದ್ದಾರೆ. ಅವ್ರಿಗೂ ನಿಮ್ಮ ಪರವಾಗಿ ಒಂದು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಪೌರ ಕಾರ್ಮಿಕರಿಗೆ ಮತ್ತು ಕೆಬಿ ನಮ್ಮ ಕೆಲಸ ಮಾಡ್ತಕ್ಕಂಥ ಎಲ್ಲ ಡ್ರೈವರ್ ಇವ್ರಿಗೆಲ್ಲರಿಗೂ, ಗ್ರಾಮ ಪಂಚಾಯತಿ ಸ್ಟಾಫಿಗೆ ಸೇರಿ ಎಲ್ಲರಿಗೂ ಒಂದು 2-2 ಸಾವಿರ ರೂಪಾಯಿ ವರಲಕ್ಷ್ಮಿ ಹಬ್ಬದ ಒಂದು ಗಿಫ್ಟು ಅವರಿಗೆ ಕಿರುಕಾಣಿಕೆಯಾಗಿ ಕೊಟ್ಟಿದ್ದೀರಿ. ಮತ್ತು ನಮ್ಮ ಶಾಸಕರ ಒಂದು ನೇತೃತ್ವದಲ್ಲಿ ಯಾರ್ಯಾರು ಅಂಗವಿಕಲರಿದ್ರು ಅವ್ರಿಗೆ ಒಂದು 150 ಜನಕ್ಕೆ 5-5 ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀರಿ. ಮತ್ತು 75% ಹೆಚ್ಚಿಗೆ ಯಾರ್ಯಾರು ವಿದ್ಯಾರ್ಥಿಗಳು ಚೆನ್ನಾಗಿ ಓದಿದ್ದಾರೆ, ಅವ್ರಿಗೂ 5-5 ಸಾವಿರ ರೂಪಾಯಿ ಒಂದು ಪ್ರೋತ್ಸಾಹ ಧನವನ್ನು.
ಎಷ್ಟು ಜನಕ್ಕೆ?
ಇವತ್ತು ಸುಮಾರು 170 ಜನಕ್ಕೆ SLC ಮತ್ತು PUC ಎರಡರಲ್ಲಿ 75% ಆಗಿರೋದು ಕೊಟ್ಟಿದ್ದೀರಿ. ಮತ್ತು ಅದೇ ರೀತಿ ಬುಕ್ಸು ನಮ್ಮ ವಿಶ್ವವಾಣಿ ಫೌಂಡೇಶನಿಂದ ಬುಕ್ಸು ಮತ್ತು ಬ್ಯಾಗು ಅವರು ವಿತರಣೆ ಮಾಡಿದ್ದಾರೆ.
ವಿಶ್ವವಾಣಿ ಫೌಂಡೇಶನಿಂದ?
ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.